ಇದು ನೋಡಿ, ನಾವು ಚಿಕ್ಕವರ ಆಗಿರೋವಾಗಿಂದ ಮಾಡ್ತಾಯಿದ್ರು ನಮ್ಮ ಅಜ್ಜಿ. ತರಕಾರಿ ತಿನ್ಬೇಕು ನಾವು ಅಂತ ತೋಟದಲ್ಲಿ ಬೆಳೀತಾ ಇದ್ವಿ ಆವಾಗ. ಅದು ತಂದು ಸಣ್ಣ ಕಚ್ಚಿ ಮಾಡಿ ಚಿತ್ರಾನ್ನ ಅಂತ ಹೇಳ್ತಿದ್ರು, ನಾವು ಒಪ್ಕೋತಾ ಇದ್ವಿ. ಇದಕ್ಕೋಸ್ಕರ ಬಾಣಲಿ ಇಟ್ಟು ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಸಣ್ಣಗೆ ಹಚ್ಚಿದ ಕ್ಯಾರೆಟು, ಬೀನ್ಸು, ಹಸಿಮೆಣ್ಸಿನ್ಕಾಯಿ ರೌಂಡ್ಗೆ ಹಚ್ಚಿ ಹಾಕಿದ್ದೀನಿ. ಆಮೇಲೆ ಇದು ಸ್ವಲ್ಪ ಉಪ್ಪು ಹಾಕಿದರೆ ಫ್ರೈ ಆಗ್ತಾ ಇರುತ್ತೆ. ಕುಟ್ಲಿಕ್ಕೆ ಶುಂಠಿ, ಬೆಳ್ಳುಳ್ಳಿ, ಪುದೀನ, ಕೊತ್ತಂಬರಿ ಇಷ್ಟನ್ನ ಹಾಕಿ ಕುಟ್ಟಿಟ್ಟಿದ್ದೀನಿ. ಇದರಲ್ಲಿ ಕುಟಾಣಿಯಲ್ಲಿ ಕುಟ್ಟಿಟ್ಟಿದ್ದೀನಿ. ಆ ಮಸಾಲೆ ಹಾಕ್ತೀನಿ. ಅದು ಕ್ಲಿಪ್ ಹೋಗಿದೆ, ಅದಕ್ಕೆ ಹೇಳ್ತಾ ಇದ್ದೀನಿ, ಮಾಡ್ಕೊಳ್ಳಿ. ಇದನ್ನ ಚಿತ್ರಾನ್ನ ಅಂತ ಹೇಳ್ತಾಯಿದ್ರು, ಹೀಗೆ ಮಾಡ್ತಿದ್ರು ಸೇಮು. ನಾನು ಇವಾಗ ನಮ್ಮ ಪ್ರೆನಿಲ್ಗೆ ಚಿತ್ರಾನ್ನ ಅಂತ ಹೇಳಿದರೆ ತರಕಾರಿ ಇರುತ್ತಲ್ಲ, ಅವ್ನು ಒಪ್ಕೊಳ್ಳಲ್ಲ ಅಂತೇಳಿ ಅದಕ್ಕೆ Fried rice ಅಂತ ಇಟ್ಟಿದ್ದೀನಿ. ಇದು ಬಾಸ್ಮತಿ ರೈಸಲ್ಲೇ Fried rice ಮಾಡಬೇಕು ಅಂತಿಲ್ಲ, ಈ ಥರ ಮಾಡ್ಕೊಂಡು ನೋಡಿ. ನುಚ್ಚಕ್ಕಿಲೂ ಚೆನ್ನಾಗಿರುತ್ತೆ, ಇಲ್ಲ ಯಾವ ಅಕ್ಕಿ ಬೇಕಾದ್ರೂ ಅಕ್ಕಿ ಚೆನ್ನಾಗಿರುತ್ತೆ. ನಾನು ನುಚ್ಚಕ್ಕಿದು ರುಚಿ ತುಂಬ ಚೆನ್ನಾಗಿರುತ್ತೆ. ನಾನು ಮಾಡ್ತಾನೆ ಇರ್ತೀನಿ. ಇವಾಗ ನಿಮಗೂ ತೋರಿಸೋಣ ಅಂತ ಮಾಡಿದ್ದೀನಿ. ಊರಲ್ಲಿ ಭತ್ತ ಬೆಳೀತಾ ಇದ್ವಿ, ಅಕ್ಕಿ ಬೇರೆ ನುಚ್ಚು ಬೇರೆ ಮಾಡಿ ಅದರಲ್ಲಿ ಮಾಡಿಕೊಡ್ತಾಯಿದ್ರು ಅಜ್ಜಿ.